ಮೋನಮ್ಮ.
2 ನಿಮಿಷ ಸೋಫಾ ಮ್ಯಾಗ ಮುಕ್ಕೊಂಡೆ. ಗಾವ ಅಲ್ಲ, ತಳ ಮುಕ್ಕೊಂಡೆ ಅಂತ.
ನಮ್ಮ ಅವ್ವನ್ ಬರ್ಬೇಕಾಯ್ತು, ಅದು ಒಂದು ನನಗೆ ಭಾಳ ಮನ್ಸಿಗೆ ಅನ್ಸೋದು. ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅಂತಾರಲ್ಲ, ಆ ಥರ ಯಾರಿಗೂ ಅನ್ಯಾಯ ಮಾಡಬೇಡ. Guys, welcome back to Mr and Mrs Sai YouTube channel. Hi ಅಣ್ಣ.
ಹಾಯ್ ಎಲ್ಲರಿಗೂ.
ನಾನು ಟಿ ಶರ್ಟ್ ಹಾಕೊಂಡು ಜಾತ್ರೆ ಮಾಡಂತ ಜಾತ್ರೆ. ಹಾಂ ಎಸ್, ಇವತ್ತು ಸಮಾಚಾರ ಏನಂದ್ರೆ ನಶಿನಾಗ ಫೋನ್ ಹಚ್ಬಿಟ್ಟಾನ ಪ್ರೇಮು 6 ಗಂಟೆಗೆ. ನಶಿನಾಗ ಫೋನ್ ಹಚ್ಚಾನಲ್ಲ ಅಂತ ನನಗೆ ಗಾಬ್ರಿ, ಯಾಕೆ ಹಚ್ಚಿನಪ್ಪ ಅಂತ. ಆಮೇಲೆ ಏನೋ ಸರ್ಪ್ರೈಸ್ ಅಂತ ಅನ್ನಕತ್ತ ನನಗೆ ಸರ್ಪ್ರೈಸ್ ಅಂತ. ನನಗಂತೂ ಡೌಟ್ ಬಂದೈತಿ 90%. ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ಬಂದಾರ ಅಂತೇಳಿ ಅನ್ಕೊಂಡಿನಿ. ಇನ್ನೂ ನನಗೆ ಗೊತ್ತಿಲ್ಲ, ನನಗೆ ಹೇಳಾಗುತ್ತಿಲ್ಲವ. ನನಗೆ ಹೇಳಿಲ್ಲ ಅವ್ರು ಬರೋದು, ಬಟ್ ಅದೇ ಇರ್ತೈತಿ 90%.
ಅದೇ ಬರ್ತೇನೆ.
ಖುಷಿ ಆಗುತ್ತೈತಿ ಅವ್ರು ಬರ್ತಾರ, ಬಂದಿದ್ರೆ ಚಲೋನ. ಮತ್ತು ಬೇರೆ ಏನು ಸರ್ಪ್ರೈಸ್ ಐತಿ ಗೊತ್ತಿಲ್ಲ, ಬಟ್ ಅದೇ ಇರ್ತೈತಿ. ಜಲ್ದಿ ಬಾ ಅಂತಂದಾನ. ಜಳಕ ಗಿಳಕ ಮಾಡ್ಕೊಂಡು ರೆಡಿ ಆಗೀನಿ. ಸುಲ್ತಾನು ಇನ್ನೂ ಜಳಕ ಮಾಡಬೇಕು. ಐ ಚಲೋ ಮಾಡ್ತೀನಿ. ನಿನ್ನೂ ಒಂದು ಒಂದು ಡ್ರೆಸ್ ಹಾಕೊಳ್ಳಲ್ಲ ನಾನು.
ನೀನು ಬರೋದೇ ಇಲ್ಲ ನಾನು.
ನನ್ನ ನೀ ಯಾಕೆ ಹಾಕೋತಿ?
ನಿನಗೆ ಬರಲ್ಲ.
ಹೊರಗೆ ಎಲ್ಲಿ ಹೋಗಕ್ಕೆ ಹೋಗ್ಬೇಡ ಮತ್ತು ಆಮೇಲೆ ನಾ ಟಿ ಶರ್ಟ್ ಹಾಕೊಂಡ್ರೆ ಹೆಂಡ್ತಿ ಟಿ ಶರ್ಟ್ ಹಾಕೊಂಡು ಓಡಾಡಕತ್ತಾರ ನೋಡ ಅಂತಾರೆ.
ನಾ ಇಟ್ಟತನ ಹೊರಗ ಅಡ್ಡಾಡೋದಿಲ್ಲ, ಇಟ್ಟತನ ಅಲ್ಲೇ ಇರ್ತೆ.
ಓಕೆ, ಹೋಗುಮ ಈಗ. ಹೋಗಿ ನೋಡುಮ್ ಏನದು ಸರ್ಪ್ರೈಸ್ ಅಂತೇಳಿ. ಹೋಗೋಕ್ಕೂ ಮುಂಚೆ ಊಟ ಮಾಡ್ಕೊಂಡು ಹೋಗ್ಬೇಕು. ಸ್ವಂತ ಟೈಮ್ ಟು ಟೈಮ್ ಉಣ್ಬೇಕಲ್ಲ, ಉಣಾಕ್ತಾಳೆ. ಸೊ ಇದ್ರ ಜೊತೆ ನಿನ್ನೆ ಮಾಡಿರೋ ಚಿಕನ್ ಸಾರು ಹಿಂಗೆ ಐತಿ. ಹಾಕ್ಲಾ ಸಾರು? ನೀ ಹಾಕೊಂಬಿಡು, ಎಷ್ಟು ಬೇಕು ಇಡಿ ಹಾಕು.
ನಾ ಹಾಕೋತೀನಿ, ಹಾಕು ಹಾಕು. ಬಿಡು.
ಪೀಸ್ ಬೇಡನ?
ಬೇಡ.
ನಿನ್ನೆ ರಾತ್ರಿ ಮುದ್ದೆ ಮಾಡಿ ಉಳಿದಿತ್ತು. ಸೊ ಅದೇ ಮುದ್ದೆ ಜೊತೆ ಚಿಕನ್ ಸಾರು ಸ್ವಲ್ಪ ಬಿಸಿ ಮಾಡಿ ಹಾಕೊಂಡು ಜಡ್ದು ಬಿಡು. ಮೊಸರು ಬೇಕಂತ ಮೊಸರು ತರಕ್ಕೆ ಹೋಗಿದ್ಲು ಸಂತ. ಎಷ್ಟು ಪ್ಯಾಕೆಟ್ ತಂದಿ? ಒಂದ ಎರಡು? ಎರಡು ಕಾಣಿಸ್ತಾವಲ್ಲ, ಎರಡು ಕಾಣಿಸ್ತಾವಲ್ಲ. ಸರ್ ಎಷ್ಟು ತೊಗೊಂಡು ತೊಗೊಂಡು ಹತ್ತೆ ನೋಡು. ಹಾಂ,
ನೀ ಹಂಗೆ ಭಯ.
ಅದು ಹಲ್ಲಾಗ ಚಿಕನ್ ಸಿಕ್ಕೊಂಡಿತ್ತು, ಅದಕ್ಕೆ ಕಡ್ಡಿ ಹಾಕೊಂಡಿದ್ದೆ. ನಡಿ, ಬಂದಾರ ಬಂದಾರ, ಚಪ್ಪಲ್ ಅದ. ಪಾಪ ನಮ್ಮವ್ವ ನನ್ನ ತ್ರಾಸ ನೋಡಾರ್ದಕ್ಕೆ ಬಂದ ಅನ್ಸುತ್ತೆ. ನನ್ನ ಮಗ ಎಷ್ಟರ ಕೆಲಸ ಮಾಡತ್ತಾನ ಅಂತೇಳಿ. ಆದ್ರೆ ನನಗೆ ಹೇಳಾರ್ದ ಬರ್ತಾರಲ್ಲ ಇವರು ಅಂತ ಅಂದ. ಅದಾರ.
ನಾವು ಗೊತ್ತಾಗೈತೆ.
ಅಯ್ ಅಯ್ ಅಯ್.
ಎಲ್ಲದಾರ ರಾಜಾರಾಣಿ?
ರಾಜ ಬಂದನ್, ರಾಣಿ ಬಂದಿಲ್ಲ.
ಹಾಂ.
ಹ್ಞೂ.
ಯಾಕ?
ಹಬ್ಬಲ್ಲ.
ಹಾಂ, ಹೌದಾ? ನಮ್ಮಪ್ಪ ಒಬ್ಬನೇ ಬಂದ, ನಮ್ಮವ್ವ ಬಂದಿಲ್ಲ. ಬರ್ಬೇಕಾಗಿತ್ತು ನಮ್ಮ. ಅಲ್ಲಿ ಯಾರು ಬೇಕಲ್ಲ ಒಬ್ರು ನೋಡ್ಕೊಳಕ್ಕೆ. ಮುಕ್ಕೊಂಡಾರ. ಒಂದು ಕಡೆ ಖುಷಿನೂ ಆಗುತ್ತು, ಒಂದು ಕಡೆ ಏನು ಹೇಳ್ಬೇಕು,
ಅದಕ್ಕೆ
ನಮ್ಮವ್ವ ಬರ್ಬೇಕಾಗಿತ್ತು.
ನಮ್ಮ ದೀಪಾವಳಿ ಮಾಡಿ ಬರ್ತಾರೆ.
ದೀಪಾವಳಿ ಮಾಡ್ಯ. ನಮ್ಮಪ್ಪಗೆ ಏನು ಇರ್ಲಿಕ್ಕೂ ನಡಿತೈತಿ, ಇಸ್ತ್ರಿ ಇರ್ಬೇಕು ಬಟ್ಟಿಗೆ ಫಸ್ಟ್, ಆಮೇಲೆ ಮುಂದಿನ ಕೆಲಸ. ಆಮೇಲೆ ಬ್ಯಾಗ್ನಾಗ ಫಿಕ್ಸ್ ಏನಿಟ್ಟಿರ್ತಾರೆ ಗೊತ್ತೇನ? ವಿಭೂತಿ. ಬಸವಣ್ಣನ ಅನುಯಾಯಿಗಳು ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅಂತಾರಲ್ಲ, ಆ ಥರ ಯಾರಿಗೂ ಅನ್ಯಾಯ ಮಾಡಬೇಡ, ಯಾರಿಗೂ ಹೆಂಗೆ ಹೆಂಗಾರ ಮಾತಾಡಬೇಡ, ಅವರೊಂದು ತತ್ವದಾಗ ನಡೆದವರು. ಏಯ್, ಯಾಕೆ ಇವತ್ತು ತಡಿ ಮುತ್ತೆ ಈ ಸದ್ ಬಂದು ಹಚ್ಕೋತಿಲ್ಲ? ಗಾಬ್ರಾದ ಇವತ್ತು ನೋಡಿಲ್ಲ ನೊಮ್ಮೆ? ಇನ್ನೂ ಒಂದು ಸಲ ಹಚ್ಕೊಂಡಿಲ್ಲ ನೀನು. ಹಸ್ಸ ನಿಮ್ಮ ಮುತ್ತೆ ಇವತ್ತು ಕರೆಕ್ಟ್.
ಪೌಡ್ರ್ ಅದು ಅವ್ರಿಗೆ.
ಇವತ್ತಿ ಅದು.
ದಾಡಿ ಏನಲ್ಲ.
ಟೋಟಲ್ ಮೂರು ಅಜಿ ಬಾರಿ.
ಈ ಆಕಳು ಸೆಗಣಿ ಅದು.
ಶಿವಗ ಮಂದಿರ 125 ರೂಪಾಯಿ ಅಷ್ಟೇ ವಿಭೂತಿ, ಒರಿಜಿನಲ್ ಅದು. ಗೊತ್ತಿಲ್ಲ ಶಿವನೇ.
ಅಲ್ಲೇ ಓ ಓ.
ಏ ಆ ಬೇಡ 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 ಬೇಡ, ಸಾಕು. ಹಾಂ ಹಾಂ ಹಾಂ. ಶಿವಕುಮಾರ ಸ್ವಾಮೀಜಿಗತ್ಲೆ ಕಾಣಕತ್ತಾನಲ್ಲಿ ಈಗ ಸೇಮ್. ಉಲ್ ಪಪ್ಪ, ಉಲ್ ಪಪ್ಪ, ಉಲ್ ಪಪ್ಪ, ಉಲ್. ಇವತ್ತು ಹೆಚ್ಚಾರ, ಮತ್ತೇನಿಲ್ಲ. ಹ್ಞೂ, ಮುತ್ತೆ ಇವತ್ತು ಹೆಚ್ಚಿಲ್ಲ. ಹಾಂ ಹಾಂ, hi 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 hi. ಉಲ್ಪ, ಅಳಬಾರ್ದು ಅಳಬಾರ್ದು ಅಳಬಾರ್ದು. ಗುಡ್ ಬಾಯ್. ದೇವ್ರ ದೀಪ ಹಚ್ತಾರೆ.
ಒಂದು ಹತ್ರ ಒಂದು.
ಇಲ್ಲ, ಎರಡು ದೀಪ ಹಚ್ತಾರೆ ಅವ್ರು, ಎರಡು ದೀಪ ಹಚ್ತಾರೆ.
ಸಬ್ಸ್ಕ್ರೈಬರ್ಸ್ ಸಲಹೆ, ಎರಡು ದೀಪ.
ನಮ್ಮ ಸಬ್ಸ್ಕ್ರೈಬರ್ಸ್ ಸಲ ಎಷ್ಟೋ ಜನ ಹೇಳ್ತಾರೆ ಎರಡೆರಡು ದೀಪ ಹಚ್ಬೇಕಂತೇಳಿ. ನಮ್ಮ ಮನ್ಯಾಗ ಒಂದೇ ದೀಪ ಹಚ್ಚಕ್ಕೆ ಜಾಗಿಲ್ಲ, ದೇವ್ರ ಕೂಲಿ ಇಲ್ಲ ನಮ್ಮ ಮನ್ಯಾಗ. ಅದಕ್ಕೆ ಬರೀ ಉದಿನ ಕಡ್ಡಿ ಹಚ್ತೀವಿ ನಾವು.
ಸಾಕು ಸಾಕು ಸಾಕು, ಇರ್ಲಿ. ಕರ್ಬರ್ ಮಾಡ್ತಿಲ್ಲ.
ಮಟನ್.
ಮುಂಜಾನೆ ಎದ್ದು ಬಿಸಿ ಬಿಸಿ ರೊಟ್ಟಿ, ಪಲ್ಯ, ಖಾರ, ಮೊಸರು. ಇದು ತಿನ್ನಬಾರ್ದು ಒಟ್ಟ. ನಾಷ್ಟಾ ಪಿಜ್ಜಾ ಗಿಜ್ಜಾ, ಪಿಜ್ಜಾ ಅಂದ್ರೆ ಸಿಟ್ಟು ಬರ್ತದೆ ನಾವು.
ಒಂದು ಬುಕ್ ಮಾಡಿ.
ಈಗ ನಾನು, ಪ್ರೇಮ, ನಮ್ಮ ಪಪ್ಪ ಎಲ್ಲರೂ ಸೇರಿ ಹೊರಗೆ ಹೊಂಟೀವಿ. ಒಂದು ಸ್ವಲ್ಪ ಅವ್ರು ಓಡಾಡ್ಕೊಂಬರ್ಬೇಕಂತೇಳಿ, ಇನ್ನೊಂದು ಅವ್ರಿಗೊಂದು ಸೆಕೆಂಡ್ ಹ್ಯಾಂಡ್ ಕಾರ್ ನೋಡ್ಬೇಕಂತ ಹೇಳೈತಿ. ಹೊಲ್ದಾಗ ಈ ಸಲ ನೆಕ್ಸ್ಟ್ ತೊಗರಿ ಬರ್ತೈತಲ್ಲ, ತೊಗರಿ ರಾಶಿ ಆದ್ಮೇಲೆ ಒಂದು ಕಾರ್ ತೊಗೋಬೇಕಂತ ಮಾಡ್ಯಾನ ನಮ್ಮಪ್ಪ. ಸೊ ಅದಕ್ಕೆ ಒಂದು ಶ್ರೀರಾಮ್ ಫೈನಾನ್ಸ್ ಒಳಗೆ ಒಂದು ಎಲ್ಲಾರು ಸೆಕೆಂಡ್ ಹ್ಯಾಂಡ್ ಕಾರ್ ನೋಡಕ್ಕೆ ಹೊಂಟೀವಿ. ಸುಮ್ಮನೆ ನೋಡಿ ಬರೋದು. ಇಲ್ಲಿ ನೋಡ್ರಿ ಎಷ್ಟು ಅದಾವ ಕಾರ್ ಇಲ್ಲಿ, ಎಲ್ಲ ಸೆಕೆಂಡ್ ಹ್ಯಾಂಡ್ ಶ್ರೀರಾಮ್ ಫೈನಾನ್ಸ್ ಒಳಗೆ ಆಕ್ಷನ್ ಇವೆಲ್ಲ. ಅಂದ್ರೆ ಈಗ ನಾವು ಹೊರಗೆ ಹೋಗಿ ತೊಗೋತೀವಲ್ಲ, ಅದಕ್ಕಿಂತ ಇಲ್ಲಿ ಬೆಟರ್. ಸುಮ್ಮ ನೋಡಕ್ಕೆ ಬಂದೀವಿ, ತೊಗೊಂಡು ಹೋಗ್ಬೇಕಂತೇನಿಲ್ಲ, ಬಟ್ ಅದಕ್ಕಂತ ಸುಮ್ಮ ಅವ್ರು ನೋಡೋದು ಒಂದು ಕ್ರೇಜ್ ಅನ್ಬೋದು. ಕಾರ್ ಯಾವ ಥರ ಇರ್ತವೆ, ಹೆಂಗೆ ಬೆಂಗ್ಳೂರಾಗ ಬಂದಾರಂದ್ರೆ ಒಂದು ಸಲ ಒಂದು ಕ್ರೇಜ್ ಇರುತ್ತಲ್ಲ, ಆ ಥರ. ನೋಡ್ರಿ ಎಷ್ಟು ಅದಾವ, ಬರೀ ಅವೇ ಗಾಡಿಗಳು. ಯಾವ
ಓಲ್ಡ್ ಸ್ವಿಫ್ಟ್.
ಓಲ್ಡ್ ಇದು ಎಲ್ಲ ಲಾರಿ ಗಿರಿ ಎಲ್ಲ ಸೀಸ್ ಆಗ್ಯಾವ. ಆ್ಯಕ್ಚುಲಿ ನಾವು ಅಪ್ಪರ್ ನೋಡಾಕತ್ತಿದ್ದು ಇಂಥವು ಪೂರಾ ಸ್ಕ್ರ್ಯಾಪ್ ಆಗಿರ್ತಲ್ಲ ಒಂಥರ ಸೈಡಿಗೆ. ಅಂದ್ರೆ ಇವ್ನು ತೊಗೊಂಡು ಕಮ್ಮಿ ರೇಟ್ನಾಗ ತೊಗೊಂಡು ಅದನ್ನು ಒಂದು ಎಲ್ಲರ ಯಾವ ಸೆಕೆಂಡ್ ಹ್ಯಾಂಡ್ ಸಾಮಾನು ಹಾಕಿ ರಿಪೇರಿ ಮಾಡಿಸಿ ಸುಮ್ಮ ಓಡಿಸ್ಬೇಕಂತೆ. ಅಷ್ಟ್ರಾಗ ಮಳೆ ಬಂತಂತೇಳಿ ಇಲ್ಲಿ ಬಂದು ಡಕ್ಕೊಂಡಿದ್ವಿ. ಮಳೆ ಹೋಗ್ತೀವಿ. ಏ, ಮತ್ತೆ ಬಂತು. ತೋ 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 ತೋ. ಮಳೆ
ಮಳಿ ಬಂತಂತ ಹೊರಗೋಡಗ್ಯಾನ, ಮಳೆ ನಿಂತ ಬಾ ಅಂತ.
ನಿಂತು ನಿಂತು ಮಳೆ ನಿಂತು. ಹಾಂ, ಬರ್ರಿ. ಒಬ್ರೊಬ್ರು ಹೆಂಗೆ ಬರ್ತಾರೆ ನೋಡ್ರಿ. ಹಾಂ, ಬಾಣಾಜಿ ಬಾಣಾಜಿ.
4 ಲಕ್ಷ ರೂಪಾಯಿ ಈ ಗಾಡಿ.
ಇವೆಲ್ಲ ಫುಲ್ ಆಕ್ಸಿಡೆಂಟ್ ಆಗ್ಬಿಟ್ಟವು ಗಾಡಿ.
1,40,000 50,000 ಕಿಲೋಮೀಟ್ರ್ ಬರುತ್ತೆ ಅಂದ್ರೆ
ಇಂಥವು ನೋಡಿದ್ರನ ಕಮ್ಮಿ ಒಳಗೆ ಸಿಗ್ತಾವಂತ ಮತ್ತೆ ಇದಕ್ಕೊಂದು ರಿಪೇರಿ ಹಾಕೋದು. ನಮ್ಮ ಅಪ್ಪನ ತಲೆ ಹೆಂಗೆ ನನಗೆ ಗೊತ್ತಾಗೋಲ್ಲ ಹೆಂಗೆ ಅಂತೇಳಿ. ಸ್ವಲ್ಪ ಚಲೋ ತೊಗೊಳೋದು ಬೇಷ್ ಅಂತೀನಿ ನಾನು. ಮನಸ್ಸು ಚೇಂಜ್ ಆಯ್ತು ಈಗ ಟ್ಯಾಕ್ಟರ್ ನೋಡಕ್ಕೆ.
ಮೇಂಟೆನೆನ್ಸ್.
ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ ಇದು ಕ್ರೇಟಾ.
ಡೀಸೆಲ್ ಗೀಸೆಲ್ ಮೇಂಟೆನೆನ್ಸ್ ಒಂದು 10,000 ಬರ್ತದೆ.
ಇದಕ್ಕೆ ಹೋಗಲ್ಲ, ಸುಮ್ಮನೆ ನೋಡಪ್ಪ ಹೆಂಗಿರುತ್ತಂತ.
ಒಂದು ಸರ್ವಿಸ್ ಹೋತಂದ್ರೆ ಕ್ರೇಟಾ ಮೇಂಟೆನೆನ್ಸ್.
ಚಾವಿ ನಂಬಲ್ಲಿ ಐತಿ ಇಲ್ಲಿ.
Black colour.
ಹ್ಞೂ, ಇದು ಟಾಟಾ, ಇದು ಒಂದು ಲೆಕ್ಕಕ್ಕೆ ಐತಿ.
ಹಾಂ, ಈ 8 ಲಕ್ಷ ಅಂತ.
ಫ್ಯಾಮಿಲಿ ನಾಲ್ಕು.
ನೋಡಿದ ಮೇಲಂತೂ ಇಷ್ಟ ಆಗಿಲ್ಲ. ಸೊ ಈಗ ಸೀದಾ ಮನೆ ಕಡೆ ಇನ್ನು. ಸೊ ಯಾರು ಕಾರ್ ತೊಗೋಬೇಕು ಅಂತಿತ್ತಂದ್ರೆ ಆಪ್ಷನ್ ಇರ್ತೈತೆ, ಆ ಟೈಮ್ನಾಗ ತೊಗೋಬೋದು. ಯಾವಾಗ ಬೇಕಾದ್ರೆ ಹೋಗಬಾರ್ದು. ಯಾಕಂದ್ರೆ ಆಪ್ಷನ್ ಇದ್ದಾಗ ಅವ್ರಿಗೆ ಎಷ್ಟು ಬರ್ಬೇಕು ಫೈನಾನ್ಸ್ ಇದ್ದ ದುಡ್ಡು ಅದು ತೊಗೊಂಡು ಅವರು ಎಷ್ಟಕ್ಕೆ ಅವ್ರಿಗೆ ವರ್ಕೌಟ್ ಆಗುತ್ತೆ ಅಷ್ಟು ಕೊಡ್ತಿರ್ತಾರೆ. ಸೊ ನಾವು ಜಸ್ಟ್ ನೋಡ್ಕೊಂಬರೋಣ ಯಾವ ಥರ ಇರ್ತಾವೆ ಕಾರ್ಸ್, ಎಷ್ಟು ರೇಟ್ ಹೇಳ್ತಾರೆ ಏನಂತೇಳಿ. ನಮ್ಮ ಅಪ್ಪನ ಸಂಬಂಧ ನಮ್ದೇನು ಆ ಥರ ಪ್ಲ್ಯಾನಿಂಗ್ ಇಲ್ಲ, ಕಾರ್ ತೊಗೋಬೇಕನ್ನೋ ಪ್ಲ್ಯಾನ್ ಏನಿಲ್ಲ. ಸೊ ಈಗ ಮನೆಗೆ ಬಂದೀನಿ. ನನಗಿನ್ನ ಮುಂಚೆ ಪ್ರೇಮ ಬಂದಾನ. ನಮ್ಮ ಅಪ್ಪರಿಗೆ ನಾನು ಅಲ್ಲೇ ಬಿಟ್ಟು ಬಂದೀನಿ ಈಗ. ಇದು ಬಸ್ಸಿಗೆ, ನಮ್ಮ ಅಪ್ಪರಿಗೆ ಬಸ್ಸಿಗೆ ಹತ್ತಿಸಿ ಕಳ್ಸೀನಿ. ಅಂದ್ರೆ ಊರಿಗಲ್ಲ, ಅದು ಸ್ವಲ್ಪ ಕೆಲಸ ಐತಂತ ಆ ಕಡೆ ಸಿಟಿ ಕಡೆ, ಮೆಜೆಸ್ಟಿಕ್ನಾಗ. ಅದಕ್ಕೆ ನಾ ಯಾರ ಅದಾರ ಅಂತ ಅನ್ಕೊಂಡ್ಬಿಟ್ಟಿನಿ ಮನ್ಯಾಗ. ದೀಪ ನೀನು ನೋಡಿ ಹಿರೇ ಮನುಷ್ಯ ಬಂದಾರ ಅನ್ಕೊಂಡಿನ. ಇಲ್ಲ, ಓನರಕ್ಕ ಬಂದಾರ ಅಂತ ಅನ್ಕೊಂಡಿದ್ದೆ. ಒಂದು ಫೇಸ್ ವಾಶ್ ಹಚ್ಕೊಂಡಿನಿ ಮಸ್ತ್. ದೀಪ ಹಚ್ಕೋತಿದ್ಲ, ದೀಪ ಪ್ರೇಮ ಇಬ್ರು ಹಚ್ಕೋತಿದ್ರು. ಫೇಸ್ ವಾಶ್ ಇಟ್ಟಿದ್ರಲ್ಲಿ ಮುಖ ಸ್ಮೂತ್ ಆಗೈತಿ. ಬೆಳಗಾಗಿ ನಾನು ಧೂಳ್ನಾಗ ಆಟಾಡಿ ಬಂದೀನಿ.
ನಾನು ಹೇಳುದ. ಎಲ್ಲ ಹೇಳ್ಬಿಡೋಣ. ಎಲ್ಲ ಅವ ಎಲ್ಲ ಹೇಳ್ತಾನ, ನಮ್ಮ ಮನೆ ಮಾಡಿದ್ದು ಎಲ್ಲ ಹೇಳ್ತಾನ, ಒಂದು ಬಿಡಲ್ಲ.
ಇದೇನು ಹೊಸ ಟವೆಲ್ ವಿಶಾಲ್ ಮಾರ್ಟ್ ಒಳಗೆ ತಂದಿದ್ದಿ ನೋಡ್ರಿ. ಜಸ್ಟ್ ನಾವು ಈ ಮನೆ.
ಹಡುಗುದಕ್ಕ ಹುಡುಗದಕ್ಕ ಹೂಸ.
ಏನವ ಸುಂಟಾಬಾಯ್, ಏನು ಸಮಾಚಾರ? ಏನು ಮಾಡಿದ್ ನಾವು ಹೋದಾಗ?
ಫೋನ್ ನೋಡಿ.
ಏ ಸುಂಟ, ಹಾಕೊಡುವ ಊಟಕ್ಕ?
ಹಾ, ಬರ್ರಿ ಎಲ್ಲ.
ಬರ್ರಿ ಎಲ್ಲರಲ್ಲ, ಅವ್ರಿಬ್ರು ಉಣಲ್ಲ ಅಂತ. ಉಂಡ್ರಿಲ್ಲ ದೀಪ?
ನಾ ಆಗಲ್ಲ ಉಂಡಿವಿ.
ನಾ ಉಂತೀನಿ ನಡಿ.
ಹಾಂ ದೀಪಾ, ನಾನು ನೀನು ಮೂರು ಮಂದಿ ಉಣು. ನಡಿ.
ಬಂದ ನರೆರೆ.
ರೊಟ್ಟಿ ಚಟ್ನಿ ನಮ್ಮಪ್ಪ ಊರ್ಲಿಂದ ತಂದಾನ. ಸ್ವಲ್ಪ ದೀಪ ಅವ್ನು ಗಾಳಿಗೆ ಇಡಬೇಕಾಗಿತ್ತು. ಈಗ ಇಲ್ಲಿ ನೋಡಿ ಡಾಮೇರ್.
ಗಾಳಿಗೆ ಇಟ್ಟಿದ್ದೆ ನಾ ಮಳಿ ಬಂದಾಗ. ಮಳಿ ಬಂದಾಗ ಒಳಗ್ ತಂದ್ನೆಲ್ಲ.
ಇದನ್ನು ಹೋಗಿರಿ, ಹೊರಗೆ ಹೋಗಿರಿ. ನಮ್ಮದು ಹಿಂಗಾಗಿತ್ತು ಮನ್ಯಾಗ. 2 ದಿನ ಭಾರ, 2 ದಿನ ಇಲ್ಲ, ಒಂದು ವಾರ ಒದ್ದಾಡಿ ನಾವು.
ನಾ ಹೊರಗ ಇಟ್ಟಿರ್ತೀನಿ ಇದನ್ನ, ನಾನು ಸುಮ್ಮ ಒಳಗ್ ತಂದಿಟ್ಟೆ ಮಳಿ ಬರೋಣ.
ಹ್ಞೂ ಹೌದು ದೀಪ, ನಾನು ನೋಡಿಲ್ಲ ಇಲ್ಲ ಭಾಳ ಬಂದು ನೋಡಿ.
ನೋಡಿ ಹೆಂಗದ.
ಇದು ಸೊಳಿ ಬ್ಯಾಡ್ಕೊಂಡು ಹೊಡ್ರಿ ಅವನು. ಐಸ್ ಮಟನ್ ಮಾಡ್ರಿ ಇವತ್ತ. ಮಟನ್ ಹೊಡ್ಡಿದ್ದು. ಓಹೋ, ಮಟನ್ ಶಿಸ್ತು ಕುದಿಸಿಬಿಟ್ಟಾಳ ದೀಪ ಮಟನ್.
ಯಾಕೆ ಕಿರಿಕಿರಿ ಮಾರತಿ, ಯಾಕೆ ಕಿರಿಕಿರಿ ಮಾರತಿ, ಕಂದ ನೀನು ಎಷ್ಟು ಚಂದ ದೂರುತಿ ಬಂದ ನಾರ್ಯಾರ.
ಹ್ಞೂ, ಫುಲ್ ಇದಾಗ್ಬಿಟ್ಟು ಏನಂತಾರಲ್ಲ. ಮಟನ್ ಇದ್ದಿನ ನಾ ಬೆಳೆ ಸಾರು ಉಣ್ಲೇನ?
ಇಲ್ಲ ಐತ.
ಮಟನ್ ಬೇಕು ದೀಪ, ನಾನು ಮಟನ್ ಹಾಕ್ಕೊಡು.
ಹಾ.
ಆಕ ಕುರಿ ಕುರಿ ಮಾರತಿ, ಆಕ ಕುರಿ ಕುರಿ ಒಂದು ವಾನ್ ಪಾಪ ಅದು ವಾನ್
ತಳಗ್ ಕುಡ್ತು ನಾ, ಫಸ್ಟ್ ಕ್ಲಾಸ್ ತಳಗ್ ಕುಡ್ತು. ಅವರಪ್ಪ ವಜ್ಜೆ ಹಾಡಾಡೋದು ಅಂತ ಸಾರೋ ಸಂಬಂಧ ಹೊಸ ಹಾಡು.
ನ ನ ನ
ವಾ, ನಲ್ಲಿ ಮೂಳೆ.
ನೋಡಕಂತ್ರ ಮಸ್ತ್ ಕಾಣತದ.
ನ
ಮಸ್ತ್ ಮತ್ತೆ ತಿನ್ಬೇಕಿಲ್ಲ.
ಮಟನ್ ತಿನ್ನಲ್ಲ.
ನ.
ಮೊನ್ನೆ ತಿನ್ನಿಸ್ಬಿಟ್ಟಿವಿ, ಒದ್ದಾಡ್ಬಿಟ್ಟಾಳ ರಾತ್ರಿ ಎಲ್ಲ. ಸೊ ಬರೀ guys, ಎಲ್ಲರೂ ಊಟ ಮಾಡೋಮು.
ನೋಡಿ.
ಹಾಂ, thank you. ಬೀಜ ಹಾಕಿಲ್ಲ ನೋಡಿದ.
ಸಂಜೆ ಮತ್ತೆ ಮೇಲೆ ಅದ.
ಟೇಸ್ಟ್ ನೋಡಿ ನಾ ಹೇಳಿಲ್ಲ ಅಂದ್ರೆ ಯಾರು ಅಡುಗೆ ಮಾಡ್ಯವ್ರು ಅವ್ರಿಗೆ ಅವಮಾನ ಆಗುತ್ತೆ. ನಾ ಹೇಳ್ಬೇಕು ರಿಸಲ್ಟ್.
ರಿಸಲ್ಟಾ?
ಪೀಸ್ ಹಚ್ಕೊಂಡ್ ತಿನ್ಬೇಕನ್ನ.
ಓ ಯಪ್ಪ, ನಿಜವಾಗ್ಲು ತಿನ್ಬೇ ಸುಂತ ಸುಮ್ಮ.
ತಿನ್ಬೇ.
ಅದೇನೇ ಮೊಸರು ಚಟ್ನಿ ತಿನ್ಕೊಂಡು ತಿನ್ನೋಗುತ್ತೆ.
ನೋಡಮ್ಮ, ನಾನೇ ತಿಂದಿಲ್ಲ.
ಇಲ್ಲಿ ನೋಡಿ ದೀಪ, ಈಗ ವೆಜ್ ಅಂತ ನೋಡಿದಪ್ಪ, ತಿಂದು ನೋಡಿ ಹೆಂಗಾಗೈತಿ, ಬಿಡಂಗಿಲ್ಲ ನೀನು.
ಹೂಸ್ ಹೊಡೆದು ನೋಡಿ ಹೂಸು. ಇವ ಹೂಸ್ ಹೊಡೆದು ನೋಡಿ ಏನು ನನಗೇನು ಅಷ್ಟು.
ನೋಡಿ ಅಷ್ಟು. ಏ ಭಾರಿ ಥಿಕ್ಕಾಗೈತಿ ಗ್ರೇವಿ, ಹೌದಿಲ್ಲ?
ಈಗ ಇದು ಆಗೈತೆ ನೋಡಿ.
ಥಿಕ್ಕಾಗೈತಿ ಅದು. ಯಾರಿದ್ದು ಮುಂಜಾನೆ ಬಿಸಿದ್ದಾಗ ಅಳಕಿತ್ತು.
ನನಗೆ ಅವು ಪೀಸ ಇಷ್ಟ ಆಗಲ್ಲ.
ಮಸ್ತ್ ಆಗ್ಯಾವ. ನೀನಲ್ಲಕ್ಕಿ ನೋಡು, ಮೊಸರು ಅನ್ನ ಮತ್ತೇನು ಬ್ಯಾಳೆ ಸಾರು. ಫುಲ್ಲು ಕುರಿ ಭಾಳ ಕೊಬ್ಬಿತ್ತು, ಕೊಬ್ಬಿದ ಕುರಿ ಅಂತಾರಲ್ಲ, ಭಾಳ ಬಲ್ತಿತ್ತು ಅದು.
ಬಲ್ತಿ ಚಲೋ ಏನ್ ಎಳ್ದಿ ಚಲೋ?
ಸ್ವಲ್ಪ ನಾರ್ಮಲಾಗಿರ್ಬೇಕು. ಬಲ್ತಿದ್ರು ಟೇಸ್ಟ್ ಎಲ್ಲ ಮಸ್ತ್ ಇತ್ತು. ಆದ್ರೆ ಬಲ್ತಿದ್ದು ಒಂದು ಸ್ವಲ್ಪ ತಿನ್ನಾಕಿಲ್ಲ, ಒಂದು ಸ್ವಲ್ಪ ಎಳಿ ಇರ್ಬೇಕು. ಮಟನ್ ತಿನ್ನೋರಿಗೆ ಗೊತ್ತಿರುತ್ತೆ. ಕುರ್ಚಾಗದಾಗ ಮಕ್ಕೊಂಬಿಟ್ಟಾಳ ಸುಂತ. ಆಕೆ ನೋಡಿ ನನಗೂ ನಿದ್ದೆ ಬರಾಕತ್ತೈತಿ, ನಾನು ಸ್ವಲ್ಪ ಮಕ್ಕೊಂಬಿಡ್ತೀನಿ.
ಅಂತ ನೋಡ್ಬೋದು ಬರಾಕತ್ತಾರ.
ನೋಡ್ರಿ ನಿದ್ದಿರ್ಲಾರ್ದಕ್ಕೆ ಮೇಡಮ್ ಅವ್ರಾಗ ತಲೆ ಸುಡಾಕತ್ತೈತಿ, ಬಗ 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 ಅಂತ. ನೀವು ಸ್ವಲ್ಪ ಜಾಸ್ತಿ ಲಾಂಗ್ ಸ್ವಲ್ಪ ಎಲ್ಲರ ಟ್ರಾವೆಲ್ ಮಾಡಿಬಿಟ್ರೆ ಭಾರಿ ನಿದ್ದೆ ಬರ್ತೈತಿ. ಈ ಥರ ನಿದ್ದೆ ಯಾವತ್ತೂ ಬಂದಿಲ್ಲ. ಒಂದು 2 ತಾಸು ಮಕ್ಕೊಂಡಿನಿ ನಾ. ಮಕ್ಕೊಂಡಿನಿ ಅಂತೇಳಿ ಇಲ್ಲಿ ಸೋಫಾದ ಮೇಲೆ ಇದ್ದಿದ್ದು ಸುಂಟ ಒಂದು 2 ತಾಸು ಮಕ್ಕೊಂಡಾಳ. ಮಕ್ಕೊಳ್ಳಾರ್ದ ಇಲ್ಲ ಒಬ್ಬನೇ ನೋಡ್ರಿ. ಇದು ಹುಲಿ ಇದೊಂದ ಮಕ್ಕೊಂಡಿಲ್ಲ. ವಾ.
ಎರಡೆರಡು ತಾಸು ಮಕ್ಕೊಂಡಾರ ಮತ್ತೆ ನಿದ್ದಿಲ್ಲ ಅಂತೀವ್ರಿ.
ಹಾಯ್, ನಾ ಮಕ್ಕೊಂದೇ ಇಲ್ಲ.
ಓನಮ್ಮ.
2 ನಿಮಿಷ ಸೋಫಾ ಮ್ಯಾಗ ಮಕ್ಕೊಂದೆ.
ಹಾಂ.
ಗಾವ ಅಲ್ಲ, ತಳ ಮಕ್ಕೊಂದೆ, ತಳಗು 2 ನಿಮಿಷ ಮಕ್ಕೊಂದೆ.
ಎಲ್ಲಿ ಈಕಿ 2 ನಿಮಿಷ ಮಕ್ಕೊಂಡಿನಿ ಅಂತಾಳಲ್ಲ,
ಇಲ್ಲ ನೋಡಿಲ್ಲಪ್ಪ.
ತಲೆ ಸುಡಾಗ್ತೈತೆ ನೋಡಿ ಸುಂತ.
ನಾನು ಎಡಿಟ್ ಮಾಡಾಕತ್ತಿದ್ಯಾ, ನೀ ಗೊರಕೆ ಹೊಡ್ಯಾಕತ್ತೀಯ ನೀವ.
ಹ್ಞೂ ಹ್ಞೂ.
ಇಲ್ಲಿಂತ ಮಾಡಾಕತ್ತೀನಿ, ಚಾರ್ಜ್ ಇಟ್ಕೊಂಡು ಗೊರಕೆ ಹೊಡ್ಯಾಕತ್ತಾನ ದೀಪ. ಒಳಗೆ ಬರ್ತೀನಿ, ನೀ ಗೊರಕೆ ಹೊಡ್ಯಾಕತ್ತಿ. ಏನದ ಸೌಂಡ್? ಏಯ್ ಅಲ್ಲ, ಗೊರಕೆ ಸೌಂಡ್ ಒಳಗ ಹೊರಗ. ಇವನ್ಕಿಂತ ಆಕಿನೂ ಗೊರಕೆ ಹೊಡಿತಾಳ ದೀಪ. ದೀಪ.
ನೋಡ್ರಿ, ಯಾರ ಅವ್ರ ದೊಡ್ಡಪ್ಪಗೆ ಹೆಂಗೆ ಮಾಡಾತನ. ಇನ್ನೂ ಸ್ವಲ್ಪ ದೊಡ್ಡ ಆತನಂದ್ರೆ ಇವ್ನು ಮಾರಿನ ಹರಿತಾನ. ಅವ ಮಾತಾಡಕತ್ತಾನ, ಬಿಡೋಲ್ಲ ಬಿಟ್ಟ ನೀವ ಅಂತರು. ಅವ್ರ ಪಪ್ಪರ್ ಬಂದಾರಲ್ಲ, ಅದಕ್ಕೆ ವಜ್ಜ ಮಾತು ನಡೆಸ್ಬಿಟ್ಟಾನ. ಊರನ್ ಸುದ್ದಿ ಸಮಾಚಾರ ಮಾತಾಡಕತ್ತಾನ.
ಆರೋಗ್ಯ ತೊಗೊಂಡಿದ್ದೆ. ಇಲ್ಲಿ ನೋಡ್ರಿ, ಅವ್ನು ಮಾಡಿದ ಕೆಲಸ ಇಲ್ಲಿ ಇಲ್ಲಿ.
TV9 live Kannada.
ಹುಚ್ಚಿ ಒಯ್ದೇ ಬಿಡ್ತಾನೆ ಒಟ್ಟು. ಅವ್ನಿಗೆ ಯಾರು ಬರೋಬ್ಬರಿ ಸಿಗ್ಬೇಕು, ಹುಚ್ಚಿ ಒಯ್ದು ಬಿಡ್ತಾನೆ. ಒಯ್ದು ಅವ್ರು ಫುಲ್ ನೀರು ನೀರು ಮಾಡಿಬಿಡೋದು. ಇವೆಲ್ಲ ನಮ್ಮ ಅಪ್ಪನ ಕಾಲದ ಪಿಕ್ಚರ್ ನೋಡ್ರಿ. ಹೊಸ ಪಿಕ್ಚರ್ ಹಚ್ಚಿ ನೋಡಲ್ಲ ನಮ್ಮಪ್ಪ.
ಈ ರಂಗ ಒಲವೇ ಜೀವನ ಸಾಕ್ಷಾತ್ಕಾರ.
ಹ್ಞೂ ಹ್ಞೂ.
ನೀನೊಂದು ತೀರ ನಾನೊಂದು ತೀರ.
ಹ್ಞೂ.
ಬಯಸದೆ ಬಂದ ಭಾಗ್ಯ. ನಂಜುಂಡಿ ಕಲ್ಯಾಣ.
ನಂಜುಂಡಿ ಕಲ್ಯಾಣ ಮತ್ತೆ ಹೇಳಿತ್ತಲ್ಲ.
ಬಾರಿ ಹಿಟ್ ಮೂವಿ.
ಒಂದಾನೊಂದು ಕಾಲದಾಗ, ನಮ್ಮ ಅಪ್ಪನ ಕಾಲದಾಗ 100 ದಿನ ಓಡಿದಂಥ ಪಿಕ್ಚರ್ಗಳು ಇವೆಲ್ಲ. 100 ಡೇ ರನ್ನಿಂಗ್ ಸಕ್ಸಸ್ಫುಲ್. ನನಗೆ ಮಧ್ಯಾಹ್ನಕ್ಕೆ ಭಾಳ ಬಿಟ್ಟೈತೆ. ಹಾಂ, ಸಾಕ್ದಪ್ಪ ಅಷ್ಟೇ ಅನ್ನ. ಈಗ ಇನ್ನೂ ಭಾಳ ಅನ್ಸುತ್ತದ.
ಹಿಂಗೆ.
ಓಕೆ, ಮಟನ್ ಬ್ಯಾಡ ನನಗೆ, ಬ್ಯಾಳಿ ಸಾರು ಅನ್ನ ಮಸ್ತ್. ಸುಂಟ ಒಂದು ಹಪ್ಳ ಹುರಿದ್ಬಿಡು ಮಸ್ತ್. ಇಲ್ಲಿ ತಮ್ಮ, thank you. ಚಂದ ಹುರಿದು ಇಲ್ಲ.
ಊಟ ಮಾಡತ್ತಾರ ನೋಡ್ರಿ ಎಲ್ಲರೂ. ಆಮೇಲೆ ನಾನು ದೀಪ ಇಬ್ಬರೇ ಆಮೇಲೆ ಮಾಡ್ತೀವಿ.
ನಮ್ಮವನ್ ಬರ್ಬೇಕಾಯ್ತು, ಅದೊಂದು ನನಗೆ ಭಾಳ ಮನ್ಸಿಗೆ ಅನ್ಸೋದು. ನಮ್ಮವ್ವ ಬಂದು ಭಾರಿ ಖುಷಿ ಆಕೈತಿ.
ಇವಾಗ ನಿಮ್ಮ ಅವ್ವ ಒಂದು ಮೆಸೇಜ್ ಕೊಡು.
ವ್ಲಾಗ್ ನೋಡ್ತಿರ್ತಾಳೆ, ಯವ್ವ ಬಂದ್ಬಿಡು ಬೇಗ ಪ್ಲೀಸ್. ದೀಪಾವಳಿ ಮುಗಿಸ್ಕೊಂಡು ಬರ್ಬೇಕಂತ ನಡೀತೈತಿ. ಬಾತ್ರೂಮ್ನ ಲೈಟ್ ಹಂಗೆ ಐತೈತಿ ಸ್ವಂತ.
ನೀನ ಹಚ್ಚಿ ಇದು ಚಿಲ್ಕ ಹಾಕು, ಇಲ್ಲ ಪಡ್ದೆ ಹಾಕು.
11:30ಗೆ ಬಂದೀನಿ ಮನೆಗೆ. ಭಾಳ ಇತ್ತು ಮಾತಾಡಕ್ಕೆ. ನಮ್ಮಪ್ಪ ಭಾಳ ದಿನಕ್ಕೆ ಬಂದಿದ್ನಲ್ಲ, ಸ್ವಲ್ಪ ನಮ್ಮ ಇರ್ತಾವಲ್ಲ ಏನೋ ಫ್ಯಾಮ್ಲಿ ಡಿಸ್ಕಷನ್, ಸ್ವಲ್ಪ ಮಾತಾಡಿದ್ವಿ, ಖುಷಿ ಆಯಿತು. ನಾಳೆಗಿನ ಹೊಕ್ಕನಂತ ನಮ್ಮಪ್ಪ, ಸ್ವಲ್ಪ ಅದೊಂದು ಬೇಜಾರು. ಎಲ್ಲಿ ದೀಪಾವಳಿ ತನಕ ಇರಕ್ಕೆ ಜಾಸ್ತಿ ನಮ್ಮ ಅಪ್ಪರು ಭಾಳ ದಿನ ಇರಂಗಿಲ್ಲ. ಬಂದ್ರಂದ್ರೆ ಒಂದು ದಿನ ಎರಡು ದಿನ, ಒಂದೇ ಜಾಗದಾಗ ಭಾಳ ದಿನ ಇರಲ್ಲ ಅವರು, ಸ್ವಲ್ಪ ಓಡಾಡ್ತಿರ್ತಾರೆ. ಸೊ ಅದೊಂದು ನಮ್ಮ ಅವ್ವ ಬಂದಿಲ್ಲ, ಅದೇ ಭಾಳ ಬೇಜಾರು ಅನ್ಸ್ಬಿಟ್ಟೈತೆ ನನಗೆ. ಮುಂಜಾನೆ ಭಾಳ ಖುಷಿಯಾಗಿದೆ. ಸರ್ಪ್ರೈಸ್ ಅಂದ್ಕೊಳ್ಳೇ ನಾನು ಇಬ್ಬರು ಬಂದಾರ ಅಂದ್ಕೊಂಡಿದ್ದೆ. ಬಟ್ ಸೊ ಇರಲಿ, ಖುಷಿನೇ ನಮ್ಮಪ್ಪ ಬಂದಿದ್ದು ಖುಷಿನೇ ನನಗೆ. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೆ ಎಲ್ರಿಗೆ ಬಾಯ್ ಬಾಯ್.